ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಕುದಿಸ್ಬಿಟ್ಟು ರೈಸ್ ಹಾಕಿದ್ರೆ ಬಿರಿಯಾನಿ ರೆಡಿ. ಅದಾದಮೇಲೆ ಇದು ಚಿಕನ್ ನೀಟಾಗಿ ನೀರು ಸುಂಡಿದ್ಮೇಲೆ ಖಾರ ರುಬ್ಕೊಬಂದಿರೋ ಖಾರನ ಉಯ್ದ್ರೆ ಗ್ರೇವಿ ಕೂಡ ರೆಡಿ.
ಅಕ್ಕನ್ ಪಾಲ್ಗೆ ಹಾಕ್ತಾ ಇದೀಯಾ? ಅವಳು ಕೊಡಲ್ಲ ಅಂತ ಹೇಳಿದ್ರೆ ನೀನ್ ಕುಯ್ದ್ರು ಅಕ್ಕ ಕೊಡಲ್ಲ ಅಂತಳು. ಹ್ಞೂ ಅಕ್ಕ.
ಏನು ಮಾಡೋಕ್ಕಾಗಲ್ಲ. ಆ ಹಾಂ ಸರಿ,
ಪುದೀನ ಪುದೀನ ಮೆಂತ್ಯ.
ಪುದೀನ. ನಾವು ಈಗ ಇಷ್ಟು super point class biryani,
ಕೊಡು. ನಾ ಅಲ್ಲಿ ಕೂತ್ಕೊಂಡಿದ್ದ ಆ ಕಡೆಗೆ ಮಾಡಿದ್ದಕ್ಕೆ.
chicken gravy, ಮೊಟ್ಟೆ, ಈರುಳ್ಳಿ ಕಟ್ ಮಾಡಿ ತರಲಿಲ್ವಾ? Hello, hi, good morning from welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ನಾನಿವತ್ತು ನಮ್ಮ ಅಮ್ಮ ಮನೆಯಲ್ಲಿದ್ದೀನಿ. ಬೆಳಬೆಳಗ್ಗೆನೆ ಗಲಾಟೆ ನೋಡ್ತಾ ಇರ್ಬೋದು. ಅಮ್ಮನ ಮನೆಯಲ್ಲಿ ನಾನು ಜಸ್ಟ್ ಇವಾಗಷ್ಟೇ ಎದ್ದು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಸ್ವಲ್ಪ ವೆದರ್ ಚಿಲ್ಲಾಗಿರೋದ್ರಿಂದ, ಅದರಲ್ಲೂ ನಮ್ಮದು ಹೆಂಚಿನ ಮನೆ ಆಗಿರೋದ್ರಿಂದ ಇಬ್ನಿ ತುಂಬ ಸುರಿಯುತ್ತೆ, ಸ್ವಲ್ಪ ಕಿಚ್ ಕಿಚ್ಚಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಕ್ಳುಗಳೆಲ್ಲ ಆಯ್ ಹಾಲು ಕುಡಿದ್ರ ಈಗೆಲ್ಲ ಎದ್ದು, ನಾನು ಎದ್ದು ಫ್ರೆಶ್ ಅಪ್ ಆಗಿ ಬಂದಮೇಲೆ ಇವು ಎದ್ದು ಕೂತವೆ. ಇಲ್ಲಿ ನೋಡಿ, ನಮ್ಮದು ಹಿಂಗೆ ಮನ್ಗಿತ್ತು, ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಇನ್ನೂ ಬಟ್ಟೆ ಹಾಕೊಂಡಿಲ್ಲ. ನಮ್ಮಮ್ಮ ನಾವು ರಾತ್ರಿ ಹೊಸ್ಕೊಳಕ್ಕೆ ಮೇಲಿಂದ ಏನು ರಗ್ಗಳೆಲ್ಲ ಎತ್ಕೊಟ್ಟಿದ್ರು ಅದನ್ನೆಲ್ಲ ಮಡಚಿ ಚೀಲ ಕಟ್ಟಿಟ್ಕೊತವ್ರೆ. ಯಾಕೆ ಅಂತಂದರೆ ಇವತ್ತು ನೈಟ್ ಏನು ಉಳ್ಕೊಳ್ಳಲ್ವಲ್ಲ, ಹಂಗಾಗಿ ಸುಮ್ಮನೆ ಇನ್ನೇನು ಅವತ್ತು ಅವು ಇನ್ನು ನೆಕ್ಸ್ಟು ನಾವು ಬರೋ ತನಕ ಅವಶ್ಯಕತೆ ಇಲ್ಲ, ಹಂಗಾಗಿ ಎಲ್ಲನೂ ಚೀಲ ಕಟ್ಟಿಟ್ಕೊತಾ ಇದ್ದಾರೆ. ಜಿಂಬಡಿ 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 ಅಲ್ಲಮ್ಮ,
ಹ್ಮ್ ಅಲ್ಲಿ ಹೇಳ್ತಿದ್ನಲ್ ಕಿಸನ್ಗೀಗ ತೋರ್ಸನ ಅದೆಂತದ.
ಏನಂತ ಸಿಕ್ಸ್ ಪ್ಯಾಕಾ
ಹ್ಞೂ. ಎಲ್ಲ.
ಏನೋ ಲೋ, ಹಾಲು ಯಾಕೆ ಕುಡ್ದಿಲ್ಲ ಇನ್ನುವೇ? ಹಾಲು ಯಾಕೆ ಯಾರು ಕೊಡಬೇಕು?
ಹಾಕೊಟ್ರೆ ತಾನೆ. ಆಮೇಲೆ ಕುಡಿತೀನಿ.
Good morning fam
Good morning sir.
fam good morning family.
ಹಾ, Good morning family.
ನಮ್ಮ ತಪ್ಪಯ್ಯವ್ರು ಬಂದರು ನೋಡಿ ಫ್ರೆಂಡ್ಸ್. ಮಾತಾಡಿ. ಹಾಯ್ ಫ್ರೆಂಡ್.
ಆಯ್.
ಊರಿಗೆ ಬಂದರೆ ನಮ್ಮ ಜೊತೆ ಮಾತಾಡೋದ್ಕಿಂತ ಫೋನ್ ಇಟ್ಕೊಂಡೇನಿ.
ಗದ್ದೆಗಳು ಭತ್ತ ಬಿಡ್ತೀವಿ ಬನ್ನಿ ಎಲ್ಲ.
ಕುಯ್ದಾಯ್ತಾ?
ಹಾಂ, ನಾಳೆ ಬ ನಾಳೆ ಗೊರ.
ಇಂಚು ಹೋಗಿ ಕುಯ್ದಾಯ್ತಾ? ಅಲ್ಲೇ ಇಂಚು ಹೋಗಿ ನೋಡ್ಕೊಬತ್ತೀನಿ ಅಂತಿದ್ಲಿ ಇವತ್ತು ಮತ್ತೆ.
ಅವ್ರ ಜೊತೆ ಅವ್ರ ಜೊತೆ
ಊರ ನಾಲ್ಕು ಮೂರು ದಿವಸ ಆಯಿತು.
ಹ್ಞೂ,
ಹೊರೆ ನಾಳಿಕೆ.
ಹೊಲಿಕತ್ತೀನಿ,
ನೆನೆ ಬರುವಾಗ ಹಂಗೆ ಅನ್ಕೊ ಬಂದ್ಲು ಅವತ್ತು, ಆ ನಾಟಿ ಹಾಕಿದ್ದು ಇವತ್ತು ಭತ್ತ ಬಂದಿರ್ತಾ ಹೋಗಿ ನೋಡ್ಕೊಬತ್ತೀನಿ ಅಂತ.
ಅವ್ರ ಜೊತೆ ನಾನು ಹೊಲಿಕತ್ತೀನಿ.
ಕಾರ್ ಶೋರೂಮ್ ಪಕ್ಕ ಸೋಲಾರ್ ಸರ್ವಿಸ್ ಮಾಡಿದ್ರಲ್ಲ, ಹ್ಞೂ, ಅಲ್ಲೊಂದು ಒಂದು ಟ್ಯೂಬ್ ಲೀಕ್ ಐತೈತಲ್ಲ.
ಆ್ಯಂಡ್ ಒಳಗಡೆ ಏನು ನಡೀತಾ ಇದೆ ನೋಡಿ. ನನ್ನ ತಂಗಿ ಫೋನ್ ನೋಡ್ಕೊಂಡು ಶಾಪಿಂಗ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಶಾಪಿಂಗ್ ಮಾಡ್ತಾ ಇದ್ದಾಳೆ, ಡ್ರೆಸ್ಗಳು ನೋಡ್ತಾ ಇದ್ದಾಳೆ.
ಹ್ಞೂ, ರಾತ್ ನಿನ್ನೆ ಸಂಜೆ ಕೊಡಿಸ್ದು ಕಲೆಕ್ಷನ್. ಈಗ ಬೆಳಿಗ್ಗೆ ಆನ್ ಮಾಡ್ದು ಅನ್ನ ಲೀಕ್ ಐತೈತೆ.
ಆ್ಯಂಡ್ ನನ್ನ ಮಗಳು ಇನ್ನೂ ಎದ್ದಿಲ್ಲ.
ಹ್ಞೂ ಸರಿ ಅಣ್ಣ, ಫೋನ್ ಮಾಡಿ ಸಂಜೆ ಮೇಲೆ ಬನ್ನಿ ಅಣ್ಣ. ಹ್ಞೂ ಸರಿ.
ಈ ಸೀರೆ ತಗೋಬೇಕು.
ಆ್ಯಂಡ್ ಅಮ್ಮನ ಮನೆಗೆ ಬಂದರೆ ಆ್ಯಸ್ ಯೂಶ್ವಲ್ ಕಿಚನ್ ಡಿಪಾರ್ಟ್ಮೆಂಟ್ ನಮ್ಮ ಅಕ್ಕಂದಾಗಿರುತ್ತೆ. ಅವಳು ಅಲ್ಲೇ ಇದ್ದರು ಇಲ್ಲೇ ಇದ್ದರು ಲಕ ಲಕ ಲಕ್ಕನ ಎದ್ಬಿಟ್ಟು ಅಡುಗೆ ಮನೆ ಸೇರ್ಕೊತಾಳೆ.
ನಾನು ಸೇರ್ಕೊಳ್ಳಲ್ಲ, ನಾನು ಸೇರ್ಕೊಳ್ಳೋವರೆಗೂ ಯಾರು ಎದ್ದಿರೋದೇ ಇಲ್ಲ. ಅದಕ್ಕೆ ವಿಧಿ ಇಲ್ಲ, ಬರ್ತೀನಿ ಅಷ್ಟೇ. ನನಗೆ ಸೇರ್ಕೊನೇಬೇಕು ಅಂತ ಆಸೆನಾ? ಅದ್ರಲ್ಲೂ ಬೇರೆ ಯಾರ್ದು ಏನು ಕೊಪ್ಪು ಅಹಂಕಾರ ಒಬ್ಬೊಬ್ರದ್ದು ಗೊತ್ತಾ? ಒಬ್ಬೊಬ್ರು ಒಂದೊಂದು ಕೇಳ್ತಾರೆ ಬಂದು ಹೋಟ್ಲಲ್ಲಿ ಕೇಳಂಗೆ. ನಾನೇನು ಸೆಫ ಸಪ್ಲೇಯರ ಇವ್ರುಗಳ್ಗೆಲ್ಲವ? ಒಬ್ಬೊಬ್ರು ಒಂದೊಂದು ಕೇಳ್ತಾರೆ. ಒಬ್ರು ಗಿರೈ ಗೀ ರೈಸ್ ಅಂತಾರೆ, ಒಬ್ರು ಪಲಾವ್ ಅಂತಾರೆ, ನಮ್ಮ ಅಪ್ಪವ್ರು ಮುದ್ದೆ ಅಂತಾರೆ. ಕೆಲ್ಸದವ್ರಿಗೆ ಅನ್ನ ಮಾಡ್ಬೇಕಂತೆ. ಏನು ಅನ್ಕೊಂಡಿದ್ದಾರು ನಾನು?
ಅಲ್ಲ ಫ್ಯಾಮ್, ಏನು ಗೊತ್ತಾ, ಈ ಬೆಳ ಬೆಳಗ್ಗೆನೇ ನಮ್ಮ ಅಕ್ಕ ಅನ್ನ ಮಾಡ್ತೀನಿ ಮುದ್ದೆ ಮಾಡ್ತೀನಿ, ಆ ಮಕ್ಕಳು ಎದ್ದೋಕೆಲ್ಲ ಅನ್ನ ಉಂಡಿರೋ ಮುದ್ದೆ ಉಂಡಿರೋ ಅನ್ನ ಉಂಡಿರೋ ಮುದ್ದೆ ಉಂಡಿರೋ ಅಂತಾಳೆ.
ಅಕ್ಕ ಏನಂತ ಕೇಳೋರಂಗೆ ಏನಂದ ಕೇಳ.
ಎದ್ದೆದ್ದಕ್ಕೆ ಯಾವ ಫ್ರೆಂಡ್ಸ್ ಮುದ್ದೆ ತಿಂತಾರೆ? ಅದಕ್ಕೆ ಏನಾರ ಸಾಂಬಾರ್ಗೆ ಗೀ ರೈಸ್ ಆದರೂ ಮಾಡಕ್ಕ ನಾನೊಂದೇ, ಅಪ್ಪ ಚಿಕನ್ ತಂದು ಕೊಡ್ತೀನಿ ಅಂದರು.
ನಾನು ಹಿಂಗ್ ಇಟ್ಕೊಂಡಿದ್ದೆ.
ಅದಕ್ಕೆ ನನ್ನ ತಂಗಿ ಬಿರಿಯಾನಿಯಲ್ಲೇ ಲೈಟಾಗಿ ಮಸಾಲೆ ಜಾಸ್ತಿ ಆಗ್ತೆ, ಲೈಟಾಗಿ ಬಿರಿಯಾನಿ ಮಾಡ್ಕೊಡಕ್ಕ ಅಂತ ಅಂದ್ರು.
ನಿನ್ಗೆ ಎಷ್ಟು ಸರಿ ಹೇಳಿದೀನಿ,
ಅದನ್ನು ಮಾಡ್ಕೊಡಕ್ಕೆ ಒಪ್ಕೊಳ್ತಿಲ್ಲ. ನಾವು ಕುಯ್ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ್. ಅವಳೇನು ಕುಯ್ ಕೊಡೋದು ಬೇಡ, ನಾವು ಕುಯ್ ಕೊಡ್ತೀವಿ, ಅದು ಒಂಚೂರು ಬೇಯಿಸ್ಕೊಡಕ್ಕ ಅಂತಂದ್ರು ಒಪ್ಕೊಳ್ಳಲ್ಲ ನೋಡಿ.
ಏನದ ನಾನು ಚಿಕ್ಕಪ್ಪಲ್ಲಿ
ಮುದ್ದೆಗೆ ಮಡಿಕತ್ತಾವಳೆ ಈಗ, ಮುದ್ದೆ ಮಾಡಿ ಮಡಗ್ತಾಳೆ
ಚೂರು ಇಡ್ತದಲ್ಲಿಲ್ಲ ಇವನು.
ಬಡ್ಡಿದೆ ಅಂತಾರ.
ಕಿಶನ್ಗೆ ಬಲ ಮನೆಗೆ ಮುಟ್ಟೋನು.
ಸುಮ್ಮನಿರೋ.
ನಂಗೆ ಹಾಲು ಕೊಡ್ರಪ್ಪ ಯಾರಾದ್ರೂ ಹಾಲು ಕೊಡಿ.
ನೋಡಿ ಫ್ಯಾಮ್, ಇಲ್ಲಿ ನಮ್ಮ ಅಮ್ಮನ ಕೆಲಸ.
ಮರ್ಯಾದೆಯಿಂದ ಹೋಗು, ಮನೆ ಬಿಟ್ಟು ಹೋಗು ನೀನು.
ರಗಳೆಲ್ಲ ನೆತ್ತಿ ಮಡ್ಚಿ ಚೀಲ ಕಟ್ ಮಡಿಕತ್ತು. ಈಗ ಮನೆ ಕಸ ಎಲ್ಲ ಗುಡಿಸ್ಕೊತಾ ಇದೆ.
ಹಾಕವ್ವ ಹಾಲು ಕೊಡ್ತಾ ಸುಮ್ಮನೆ ನಿಂತ್ಕೊಂಡ್ರೆ ಚಂದ ಕೇಳ್ಬಿಟ್ಟು.
ನಾವು ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಹಿಂಗೆ ಕಾಲ ಕಳ್ಕೊಂಡು ದಿನ ಪೂರ್ತಿ ಟೈಮ್ ಕಳ್ಕೊಳ್ಳೋದು. ವೈ ಹೇಳು,
ಬೈಲಿ
ಕಾಪಿ ಯಾರೈತು ತಕೋ ನೀನ.
ಈ ಡ್ರೆಸ್ ಇದಲ್ಲ, ಈ ಡ್ರೆಸ್ ತಗೋ ನಂಗೆ.
ಯಾವಾಗ
ಈಗ
ಕಾಪಿ ಕಾಪಿ ಯಾರೈತು ಅಂತೀರಾ?
ಮುಚ್ಕೊಂಡು ಎದ್ದು ನಡಿ. ಫೋನ್ ಮಾಡ್ಬಿಟ್ಟು ಹೇಳ್ಕೊಟ್ಟನು ಡ್ರೆಸ್ ತಗೊಡೋಣಂತೆ ಡ್ರೆಸ್ಸ.
ಏ ತಗೋ, ಎಷ್ಟು ಚೆನ್ನಾಗಿದೆ ನೋಡಿ.
ಅಕ್ಕ ಅಕ್ಕ ಅಕ್ಕ, ನಾನೊಂದು ಡ್ರೆಸ್ ತೋರಿಸ್ತೀನಿ, ತಗೊಡ್ತೀಯಾ?
ಹ್ಞೂ
ಅವಳು ನಿನಗೆ ತಗೊಡ್ತೀನಿ, ಅದೇ ನಿನಗೆ ತಗೊಡ್ತೀನಿ.
ನೀನು ನಾನು ನಿನಗೆ ತಗೊಡ್ತೀನಿ. ಅಕ್ಕ ಡ್ರೆಸ್ ತಗೊಡ್ತೀನಿ, ತಗೊಡ್ತೀಯಾ?
ಹ್ಞೂ ತಕೊಡ್ತೀನಿ, ನಂಗೆ ತಕೊಡಿ.
ಅವಳಿಗೆ ತಗೊಡಿ ಸೀರೆ ಅದಕ್ಕಾದ್ರೆ ಒಂದು ಕ್ರೇಪ್ ಸಿಲ್ಕ್ ತಗೊಟ್ಬಿಡಿ, ಕ್ರೇಪ್ ಸಿಲ್ಕ್.
ನಾನೇ ಕಾಸಿಲ್ವಲ್ಲಪ್ಪ ಅಂತ ಪರದಾಡ್ಕೊಂಡು ಡ್ರೆಸ್ ತಗೊಂಡು ನಾನೇ ಸೀರೆ ನೋಡ್ಕೊಂಡು ನೋಡ್ಕೊ ಸುಮ್ಮನೆ.
ಕಿಸನಿ ಡ್ರೆಸ್ ತಗೊಡ,
ಸೀರೆ ನೋಡ್ಕೊಂಡು ನೋಡ್ಕ ಸುಮ್ಮನೋಳೆ ಪಪ್ಪಚೆ ಫೋನಲ್ಲಿ.
ದೊಡ್ಡವನ ಅರ್ಧ ಗಂಟೆ ಡ್ರೆಸ್ ತಗೊಂಡು ನಾನು.
ಓಕೆ ಫ್ಯಾಮ್, ಇದೇ ರೀತಿ ಬೆಳಗಿನಿಂದ ದಿನಚರಿ ಸ್ಟಾರ್ಟ್ ಆಗಿದೆ ಅಮ್ಮನ ಮನೆಯಲ್ಲಿ.
ಈಗ ತಗೊಂಡು
ಇವತ್ತು ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog.
ಕರಿ ಅವ್ರನ್ನ, ಕರಿ ಕುರ್ಚಿ.
ಹಾಲು ಆ್ಯಂಡ್ ಕಾಫಿ ಬಿಸ್ಕೆಟು ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಅಡುಗೆ ಮನೆಯಲ್ಲಿ ನಮ್ಮ ಅಕ್ಕ ಅನ್ನ ಸಾ ಅನ್ನ ಮಾಡ್ಕೊಂಡು ಸಾರು ಬಿಸಿ ಮಾಡ್ಕೊಂಡು, ನಿನ್ನೆ ಮಟನ್ ಸಾಂಬಾರು ಮಾಡಿರೋದಲ್ವ, ಸಾಂಬಾರು ಬೇಯಿಸ್ಕೊಂಡು ಮುದ್ದೆ ಮಾಡ್ಕೊತಾ ಇದ್ದಾಳೆ. ಇವಳು ಬಂದರೆ ನೋಡಿ ಇಷ್ಟೊತ್ತು ಕಂಟ ಡ್ರೆಸ್ ನೋಡಿದ್ಲು. ಈಗ ಕಲರ್ಸಲ್ಲಿ ಏನು ಪ್ರೋಮೋಗಳನ್ನ ಬಿಟ್ಟಿರ್ತಾರಲ್ಲ, ಸೊ ಸ್ವಲ್ಪ ಅದನ್ನೆಲ್ಲ ಸರ್ಚ್ ಮಾಡ್ಕೊಬತ್ತಾಳೆ, ಯಾವ್ಯಾವ್ದ್ರಲ್ಲಿ ಏನೇನು ಐತೈತೆ ಇವತ್ತು ಅಂತ. ಏ ಹಾಲಿಟ್ಲು ಕಣ ಅಮ್ಮ.
ಆಲ್ರೆಡಿ
ನಮ್ಮಮ್ಮ ನೋಡಿ ಫ್ರೆಂಡ್ಸ್, ಕಸ ಗುಡಿಸ್ಕೊಳ್ಳೋದು, ಪತ್ರೆ ಬೆಳ್ಕೊಳ್ಳೋದು ಎಲ್ಲ ಅವರೇ. ಈಗ ಎತ್ತಿ ನಾವು ಹಿಂಗೆ ಕುತ್ಕೊಂಡು ನಿಂತ್ಕೊಂಡು ಕಾಲ ಕಳೆಯೋದಷ್ಟೇ. ನಮ್ಮಮ್ಮ ಅಕ್ಕಿ ಮಾಡೋದಕ್ಕೆ ಸುರ್ಕೋತಾ ಇದ್ದಾರೆ. ಅಮ್ಮ ಇವೇನಾಗವೆ ಅಂತ ಮಾಡಿರಿ, ಇವು ಏನಾಗವೆ ಅಂತ ಮಾಡಿರಿ, ಚೆನ್ನಾಗವಲ್ಲ?
ಹಾ ಹ್ಞೂ, ಹಂಗೆ ಹಾಕೊಂಡಿಯಾ?
ಹ್ಞೂ ಚೆನ್ನಾಗಿದ್ರೆ ಯಾಕೆ ಮಾಡ್ಕೋಬೇಕು?
ಹಾಂ,
ಅಕ್ಕಿ ಇದ್ರ ಮೇಲೆ ಅಲ್ವಾ ಇವ್ರು ಮಾಡೇ ಮಾಡೋದು ಇವರು.
ಹ್ಞೂ
ಅಕ್ಕಿ ಯಾವಾಗಲೂ.
ಕೇಳ್ದೇನೆ ಹಂಗೆ ಹಾಕೊಂಡಿಯಾ? ಒಟ್ಲ ಪಾಟ್ಲ ಇರ್ತವೆ.
ಗದ್ದೆಗೆ ಬರೋಣಪ್ಪ ನಾನುವೇ ವಿಡಿಯೋ
ಬಾ.
ಅಲ್ಲಿ
ಮಾಡ್ಕೊಬರಕ್ಕೆ.
ಹ್ಞೂ.
ತೊಗರಿಕಾಯಿ ಕುಯ್ಕೊಳ್ಳಿ ನಡೀರಿ ಒಂದೊಂದು ಇದ್ದ ಹಿಂದ್ಗಡೆ.
ಎಲ್ಲಿ ತೀರೋಗಿಲ್ವಾ?
ಏನೆಲ್ಲ ಸೇವೆ ಒಂದೊಂದು ಮೂರು ಮೂರು ಸಿಗ್ತಾವ, ತಕೋಗೋರಿ ಮೂರು ಜನ ಐತೆ.
ಆಯ್ತು, ಅಡುಗೆ ಹೋಗಿ ಬಂದು ಅಲ್ಲೇ ಹೋಗಿ ಬರೋಕ್ಕಾಗ್ತದೆ.
ಹ್ಞೂ
ಮುಂಚೆನೂ ಕಷ್ಟ.
ಹ್ಞೂ ಬಂದಾಳಂತೆ ಅವಳುವೆ.
ಓಕೆ.
ನಾವೀಗ ಗದ್ದೆಗೆ ಹೋಗ್ತೀವಿ ಫ್ರೆಂಡ್ಸ್. ಅಕ್ಕ ನಾನು ಗದ್ದೆಗೆ ಹೋಗಿದ್ದು ಬರೋಣ? ಅಕ್ಕ ಗದ್ದೆಗೆ ಹೋಗಿದ್ದು ಬರೋಣ? ಒಂಚೂರು ವೀಡಿಯೋ ಮಾಡ್ಕಂಡು ಕೊಯ್ಲಾಗಿದ್ದದಂತಲ್ಲ.
ಮುಳ್ಳವೇ ಮುಳ್ಳು ಹಾವು ಹಾವು ಕೊಡ ಕುಶಲಿನ ಥರ ಕೊಡ ಐತೆ.
ಗದ್ದೆಯಿಂದ ಬಂದೋ ಗದ್ದೆಯಿಂದ ಬಂದವರೇ ಮನೆ ಒಳಗಡೆ ಹೋಯ್ತಲ್ಲ, ಹಿಂದೆಗಡೆ ಬಕ್ಲುಗಡೆ ಹೋಯ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ತಂಗಿ ಮತ್ತು ಅಕ್ಕ ಅಮ್ಮವರೆಲ್ಲ ತೊಗರಿಕಾಯಿ ಕುಯ್ಕೋತಾ ಇದ್ದಾರೆ. ಮುಂದೆಗಡೆ ಬಾಕ್ಲು ಹಚ್ಕೊಂಡವ್ರೆ. ಇತ್ಲಿಗೆ ಬಂದು ಓ ಅಕ್ಕ ಇಲ್ಲಿ ಕವರ್ ತಗೋತಾ ಇದ್ದಾಳ, ಮುಂದೆಗಡೆ ಬಾಕ್ಲು ಹಾಕಿದ್ದೀರಲ್ಲ ಮತ್ತೆ.
ನಾನೇ ಹಾಕಿರೋದು.
ಯಾಕೆ?
ನಾಯಿ ಬರ್ತವೆ ಅಂತ.
ಏನೇ?
ನಾಯಿ ಬರ್ತವೆ, ನೀವು ಬರ್ತೀರಿ ಅಂತಲ್ಲ, ನಾಯಿ ಬರ್ತವೆ. ಅಮ್ಮ, ನಾಯಿ ಬರ್ತವೆ.
ಮುಂದೆಗಡೆ ಬಾಕ್ಲೆ ಹಾಕೊಂಡಿದೀಯ ಮತ್ತೆ ಅಂತ ಅಂದ್ರೆ ನಾಯಿ ಬತ್ತವೆ ಅಂತ ಹಾಕೊಂಡಿನಿ ಅಂತಾಳೆ.
ಅಮ್ಮ.
ಹ್ಞೂ.
ಅಮ್ಮ, ನೀವು ತಾನೇ ಹೇಳಿದ್ದು ನಾಯಿ ಬರ್ತವೆ.
ನಾಯಿಗಳು ಏನ್ ಕಣ್ಣು ಮರೆಯಾಗಿಸ್ಕೊಡಿಕಿಲ್ಲ.
ಅಮ್ಮ, ಅಲ್ಲ ಕಣಮ್ಮ, ಅವಳು ಏನ್ ಹೇಳ್ಬೇಕಾಗಿತ್ತಮ್ಮ?
ಅಮ್ಮ, ಯಾಕೆ ಹಾಕಿದ್ದೀರಿ ಅಂದ್ಲು ನಾಯಿ ಬರ್ತವೆ.
ಬೀದಿ ನಾಯಿಗಳೆಲ್ಲ ಒಳಕ್ ನುಗ್ತವೆ, ಬಾಕ್ಲಾಕು ಅಂತ ಅಮ್ಮ ಅಂತು ಅಂತ ಹೇಳ್ಬೇಕಾಗಿತ್ತು. ನಾವ್ ಯಾಕೆ ಹಾಕಿದೀರಿ ಅಂದ್ರೆ ನಾಯಿ ಬತ್ತವೆ ಅಂತ ಅಂದ್ರೆ ಏನಮ್ಮ ಅರ್ಥ?
ನೀವು ಬರ್ತೀರಿ ಅಂತ ಅರ್ಥ.
ಅವಳೇನ್ ಮಟ್ಟ ಕುತ್ಕೊಂಡ್ ಕುಯ್ತವಳಲ್ಲ.
ಬಿರಿಯಾನಿ ಬಿಟ್ಟು ಬಾಬು.
ಏನ್ ನಾನು ಕುಯ್ಕ ಬರ್ಬೇಕಾ?
ನೋಡಿ.
ನಂಗೆ ಸೇರ್ ಕುಯ್ ಕೊಡಲ್ಲ?
ಅಯ್ಯ, ಬೇಕಾದ್ರೆ ತಕೋ ಹೋಗಕ್ ಕುಯ್ಕತ್ತಾರೆ. ಅದಕ್ಕೆ ನಾನು ತಕ್ಕ ಬರ್ತಾನೆ.
ಹೌದಾ? ಹಂಗಾರೆ ಇವೆಲ್ಲ ನನ್ಗೆ.
ಗಂಕೆಣ್ಣು, ವಾವ್, ಸಖತ್ತವೆ, ತಿನ್ನು.
ಹಂಗೆ.
ಇಸ್ಕ ತಿನ್ನು ಒಂದೆರಡ.
ಹೋಲಿ ಬಿಡು ಸಾನಿ, ನಾನು ಕುಯ್ದಿರೋದ್ರಲ್ಲೂ ಸಿಕ್ಕತ್ತದ.
ನಾನೇ
ನೀನು ಜಾಸ್ತಿ ಕುದಿಯಾ?
ನಾನು ತಿಂತಿದ್ದು.
ಕೂದುಟ್ಟಳೆ ಜಾಸ್ತಿ.
ಕುಯ್ತಾ ನಾನೇ ಜಾಸ್ತಿ.
ಎಲ್ಲಾರು ಸೇರ್ ಕುಯ್ದಾಕ್ಬಿಟ್ಟಿದಾರೋ?
ಇಲ್ಲ,
ಹ್ಞೂ.
ನಾನು ಈಗ ಬಂದಿದ್ದು.
ಅವಳು ಈಗ ಬಂದಿದ್ದು.
ಏನು ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದಾಳೆ?
ಹ್ಮ್, ಬಿರಿಯಾನಿ ಮಾಡೇ ಇಟ್ಕೊಂಡೆ.
ಪೀಸ್ ತಂದ್ಮೇಲೆ ಬೇಯಿಸ್ಬಿಟ್ಟು ಅದ್ರೊಳಗಡೆ ಹಾಕದ?
ಆಗ್ಲೇ ಹೊಟ್ಟೆ ಇಲ್ಲಿಂದ ಹೊಡಿತಾರೆ.
ಕಾ ಕಿಶನು, ಕಿಶನು ಹಿಡ್ಕೊ.
ಸಾಕು, ಈಗ ಒಂದ್ ಟೈಮ್ ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆ ಸುಸ್ತಾಗಲ್ಲ ನಿಂಗೆ.
ಒಂದ್ ಸ್ವಲ್ಪ ಆ ಕಡೆ ಏನು ಇಲ್ಲ, ಇಟ್ಕೊ, ನಾನು ಕೊಟ್ಟಿದ್ದೀನಿ.
ಏನಂತ ವಿಡಿಯೋ ಮಾಡ?
ಆ ಕಡೆಗೆ ಹೋಗು, ತೊಗರಿಕಾಯಿ ಕುಯ್ಯೋದು ನೋಡು.
ಹೋಗಿ ಹೋಗಿ ಎಲ್ಲವ ಅಡ್ಗೆ ಮಾಡೋದು ಹೋಗಿ ನೀವು ಅದೇ.
ಗುಬ್ಬಿ, ಈ ಬಾಟಲ್ ತಗೋ.
ಎದ್ದೋತಿಂದ ಅನ್ನ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು, ಅನ್ನ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು, ಅನ್ನ ಮಾಡಿಟ್ಕೊಂಡೆ. ಈಗ ಹೋಗಿ ಮುದ್ದೆ
ಕಾಕಕ್ಕೆ ಅಕ್ಕನ್ ಪಾಲ್ಗೆ ಹಾಕ್ತಾ ಇದೀಯಾ? ಅವಳು ಕೊಡಲ್ಲ ಅಂತ ಆದ್ರೆ ನೀನ್ ಕುಯ್ದ್ರು ಅಕ್ಕ ಕೊಡಲ್ಲ ಅಂತವಳು.
ಕೊಡ್ತಾಳೆ, ಸುಮ್ಮನಿರು. ಏನಕ್ಕ?
ಹ್ಞೂ ಅಕ್ಕ.
ಇನ್ನೊಂದನ್ನ ಆಯ್ತಾ?
ನಮ್ಮಮ್ಮನೂ ನಮ್ಮ ಅಕ್ಕನೂ ಕುಯ್ತವ್ರೆ ಫ್ರೆಂಡ್ಸ್. ನಮ್ಮ ಕೈಲಿ ಅಷ್ಟೇ ಆಗೋದು, ನಾವು ಅದಕ್ಕೆ ಮೀರಿ ಏನು ಮಾಡೋಕ್ಕಾಗಲ್ಲ. ಆ
ಅಲ್ಲಿ ಹಿಮಾಲಯ ಅವ್ರ ಹಿತ್ಲಲ್ಲಿ ಇರ್ಬೇಕು ನೋಡ್, ಪುದೀನ ಕುಯ್ಕೋ.
ಹಾಂ ಸರಿ.
ಪುದೀನ ಪುದೀನ ಮೆಂತ್ಯ,
ಪುದೀನ. ನಾವು ಈಗ ಇಷ್ಟು ತಕೊ ಒಯ್ತಾ ಇದ್ದೀವಿ ತೊಗರಿಕಾಯಿನ.
ಮೊಸರು, ನಿಂಬೆಹಣ್ಣು
ಇನ್ನಲ್ಲಿ ಕುಯ್ತವ್ರೆ, ಕುಯ್ಕ ಬರಲಿ ಅವರು.
ಎಲ್ಲ ಬೇಕು ನಮಗೆ, ಎಲ್ಲ ಬೇಕು. ಯಾರ್ದು ಹಾಲು ಮಣಿಗಿರೋಗೈತಲ್ಲಿ.
ಕುಯ್ಕೊಬಿಡೋಣ ಈಗ ಒಟ್ಟಿಗೆ.
ಫಸ್ಟ್ ತಿಂಡಿ ತಿನ್ಬಿಡಕ, ತಿಂಡಿ ತಿನ್.
ಓ, ಏನು ಇಷ್ಟು ಸೊಪ್ಪು ಕುಯ್ಕೊಳಕ್ಕೆ ಎಷ್ಟೊತ್ತಾದದು?
ಅಲ್ಲ, ನಾನ್ ಕುಯ್ಕಬ ಮಾಡಕ್ಕೆ.
ಅಕ್ಕ, ಪುದೀನ ಸೊಪ್ಪೆಲ್ಲಿದ್ದದು?
ಹಸ್ರು ನೋಡಿ ಚೆನ್ನಾಗ್ತದೆ ಗ್ರಾಸೆ.
ಏನು ನೋಡಲ್ಲಿ ಆಲೆ ಅಷ್ಟು ಚೆನ್ನಾಗಿ ಫ್ರೆಶ್ ಅಪ್ ಆಗಿ ತಲೆ ಬಚ್ಕೊ ಹೋಗಿ ಬಾ ಮುಡ್ಕಂದು ಪಾತ್ರೆ ಬೆಳಗ್ತವ್ರೆ.
ಸ್ನಾನಕ್ಕೆ ತಲೆನೇ ಬಚ್ತೀವ, ಸ್ನಾನ ಮಾಡಿ ಅಯ್ಯೋ ತರಿ ಎಣ್ಣೆ ಹಾಕ್ಬಿಟ್ಟು ಹೂವೆಲ್ಲ ಯಾವಾಗಲೂ ಮಾಡ್ಕೊಳಿಕ್ಕಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಮಾಡ್ಕೊಂಡೆ.
ನಾವು ಇವಾಗ ಪುದೀನ ಸೊಪ್ಪು ಕಿತ್ಕೋತೀವಿ ನೋಡಿ.
ಕಿತ್ಕೋ ಹೋಗವ. ಚೆನ್ನಾಗರಕಂತ ಕಿತ್ಕೋ. ಏನು ಹಬ್ಕೊಂಡು ಅಲ್ಕೆ ಪಲ್ಕೆ ಎಲ್ಲ ಹಬ್ತಾರೆ. ಕಿತ್ತಕ ಕೊಟ್ಟಿದ್ರೆ ಏನ್ ಎಲ್ಲ ಹೋಗ್ಬಿಟ್ಟದೆ.
ನಾ ನಂಗೂ ನನಗೂ ಒಂದು ಕಡ್ಡಿ ಅಕ್ಕ, ವಿಮಲಕ್ಕ, ನನಗೂ ಒಂದು ಕಡ್ಡಿ.
ಏನು ಅಂಬು?
ಹ್ಞೂ.
ಅಯ್ಯೋ, ಎಷ್ಟ ಕಿತ್ಕೊಳ್ರು. ನಮ್ಮನೆ ಹೂವು ಅಂದ್ರೆ ಸಾಕು ಕಿತ್ತಿ ಹಾಕ್ಬಿಡ್ತೀನಿ ಅಂತಾರೆ. ನಾನೇ ಅಯ್ಯೋ ಯಾರು ಹಾಕಲ್ಲ.
ಏ ಎಲೆ ಎಲೆ ಸಿಹಿಯಾಗಿ ಚೆನ್ನಾಗುವವೆ.
ಏನು ಒಪ್ಕೊಂಡ್ರೆ ಏನು ಅದು ಹಬ್ಬಕ್ಕೆ ಜಾಗ ಇಲ್ಲ.
ಹ್ಞೂ, ಸಾಕು ಬಿಡು, ಇರಲಿ.
ತೋರಿಸಿ ಅಮ್ಮ.
ಇವಾಗ ಫ್ಯಾಮ್ ನಡೀತಾ ಇದೆ. ಅಡುಗೆ ಮನೆ ಲೈಟ್ ಹಾಕವಲೆ ಇಂಚ ಶಾಲಿಮಾ.
ಎಲ್ಲ ಜಾಗ ಬಿಡವ.
ಇವಾಗ ಬೆಳಗ್ಗೆ ಅಕ್ಕ ಮಟನ್ ಸಾಂಬಾರ್ಗೆ ಮುದ್ದೆ ಮಾಡಿ ರೈಸ್ ಮಾಡಿಕೊಟ್ಲು. ಗದ್ದೆಯಿಂದ ಬಂದು ತೊಗರಿಕಾಯಿ ಕುಕ್ಕ ಬಂದು ಎಲ್ಲ ಕುಕ್ಕ ಊಟ ಮಾಡ್ಕೊಂಡು ಇವಾಗ ಮಧ್ಯಾಹ್ನಕ್ಕೆ ಬಂದು <laughs> ಇದ್ಯಾಕ್ ಸಲಿ
ಬಂದವನಿಗೆ ಮುದ್ದೆ ತೋರ್ಸ್ಕೊಂಡು ಹೋಗಂತ.
ಮಧ್ಯಾಹ್ನದ ಊಟದ್ದು ನಂದು ನನ್ನ ತಂಗಿದು ಜವಾಬ್ದಾರಿ ಕೊಟ್ಟೋಳೆ ನಮ್ಮಕ್ಕ. ಬೆಳಗ್ಗೆ ಎರಡು ಸಾರಿ ಮುದ್ದೆ ಮಾಡೋಳೆ, ಎರಡು ಸಾರಿ ರೈಸ್ ಮಾಡೋಳೆ, ಎಲ್ರಿಗೂ ಹಾಲು ಕಾಫಿ ತವಿಂದ ಪೂರ್ತಿ ಕಿಚನ್ ಡಿಪಾರ್ಟ್ಮೆಂಟ್ ಅವಳೇ ವಹಿಸ್ಕೊಂಡಿದ್ದ ಕಾರಣ ಮಧ್ಯಾಹ್ನಕ್ಕೆ ಯಾವುದೇ ಕಾರಣಕ್ಕೂ ನಾನು ಅಡುಗೆ ಮನೆಗೆ ಬರಲ್ಲ ಅಂತ ಹೇಳಿದ್ಲು.
ನೀವೇನ್ ಸೀರೆ ಉಟ್ಟಿಲ್ವ?
ಸೀರೆ ಉಟ್ಟಿಲ್ವಾ ನೀವೇನು ಮಾಡಿ ಅಂತ ಅಂದ್ಲು. ಆದ ಕಾರಣ ಚಾಲೆಂಜ್ ತಗೊಂಡೇ ಬಿಡೋದ, ಮಾಡೇ ಬಿಡೋದ ಅಂತ ಹೇಳಿ
ಚಾಲೆಂಜ್ ಅಕ್ಸೆಪ್ಟೆಡ್ ಅಂತೇಳಿ.
ನಾನು ನನ್ನ ತಂಗಿನೂ ಸೇರ್ಕೊಂಡು ಚಿಕನ್ ಬಿರಿಯಾನಿ ಕೊಡೋ ಏ ಕೊಟ್ಟಿದ್ದೀನಿ.
ಸ್ಟಾಪ್ ಸ್ಟಾಪ್ ಕೊಟ್ಟಿದ್ದೀನಿ.
ಚಿಕನ್ ಬಿರಿಯಾನಿ ಮತ್ತೆ Chicken gravy ready ಮಾಡ್ತಾ ಇದ್ದೀವಿ.
Chicken chops.
ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಕುದಿಸ್ಬಿಟ್ಟು ರೈಸ್ ಹಾಕಿದ್ರೆ ಬಿರಿಯಾನಿ ರೆಡಿ. ಅದಾದಮೇಲೆ ಇದು ಚಿಕನ್ ನೀಟಾಗಿ ನೀರು ಸುಂಡಿದ್ಮೇಲೆ ಖಾರ ರುಬ್ಕೊ ಬಂದಿರೋ ಖಾರನ ಉಯ್ದ್ರೆ ಗ್ರೇವಿ ಕೂಡ ರೆಡಿ.
ಅಯ್ಯ, ಅವನು ಇಷ್ಟ, ಅವ್ನು ಹೆಂಗ ಕೂತ್ಕೊತಾನೆ.
ಅಲ್ಲ, ನಿಂದಲ್ವಾ?
ಅಲ್ಲ,
ಏಯ್, ನೀನ್ ಹಂಗೆ ಇಟ್ಕೊಂಡು ಇಟ್ಕೊಂಡಾಗೆಲ್ಲ ಖುಷಿ ನಿನ್ಗೆ ಎಲ್ಲದು.
ಏನ್ ಮಾಡ್ಲಕ್ಕ?
ಅಲ್ಲಿ ಏನ್ ಕಾಣಿಸ್ತದೆ? ಈಗ ಏನ್ ಮಾಡ್ದೆ ಹೇಳು.
ಅಮ್ಮ, ಆಯ್ತು ಎಲ್ಲ ಎಲ್ಲ ಒಂದು ನಿಮಿಷ, ಎಲ್ಲ ಒಂದು ನಿಮಿಷ. ಶಾಲೆ ಅಕ್ಕ ಇಂಚಕ್ಕ ಒಂದು ಟೀಮು, ಶಿಲ್ಪಮ್ಮ ಶೀಲಮ್ಮ ಒಂದು ಟೀಮು.
ಅದ್ ನಾವ್ ಮಾಡ್ತೀವಿ, ನೀವು
ಹಾಂ, ಆಯ್ತು, ಯಾರು ಏನಾರು ಟೀಮ್ ಮಾಡ್ಕೊಳ್ಳಿ.
ಕುಸಾಲ್ ವಿಶ್ವ ವಿಶ್ವಾಸ ಅಂತೀವಿ.
ನಾನು ಆಡಲ್ಲ. ಯಾರು? ಗಣೇಶಪ್ಪ, ವಿಡಿಯೋ ಇಲ್ಲಿ ವಿಡಿಯೋ ಇಟ್ಕೊಳಪ್ಪ.
ಗಣೇಶಪ್ಪನ ಬಾ.
ಕೊಣ ಇಟ್ಕೊತೀನಿ.
ನೀನ್ ಆಗ್ಬಿಟ್ರೆ ನೀನು ನೀನು ಓದ್ದಂಗೆ ನೀನ್ ಮಾಡ್ದಂಗೆ ನೀನು ಬೈಸ್ಕೊಂಡ್ ಬೈಸ್ಕೊಂಡ್ ಮತ್ತೆ ಅದನ್ನೇ ಇಟ್ಕತಿಯಲ್ಲ ನೀನು. ಮಾಡಕ್ ಕೆಲ್ಸ ಇಲ್ಲ ನನಗೆ.
ಅದ್ಕೆ ಅದ್ಕೆ ನಿನ್ನ ಬುಲ್ಲ ಅಂದಿದ್ದವನು.
ಏಯ್, ಬುದ್ಧಿ ಕಲ್ತು ನೀನು.
ಹೊಡ್ಬಿಡ್ತೀನಿ ಪದೇ ಪದೇ ಅದೇ ಮಾತಾಡಿದ್ರೆ. ಏ, ತಮಾಷೆಗಂತ ಇರು, ನಾನೇ ಸೀರಿಯಸ್ ಆಗಿ ಹೇಳ್ಬಿಟ್ನಾ?
ಆ ಫೋನ್ ಹಿಡ್ಕೊಡ್ಬೇಡ ಅಂತ ಹೇಳ್ತಾ ಇದೀನಿ, ಮತ್ತೆ ಪುನಃ ಹೋಗೋಣ ಹಿಡ್ಕೊಂಡು.
ತಾಡಿಯಪ್ಪ.
ಅವನೇ ಇಟ್ಕೊಂಡು ಆಗ ಮಾಡ್ತಾನಲ್ಲ, ಆಗ ನಾಚಿಕೆ ಆಗಿಲ್ವಾ? ಇಲ್ಲಿ ಇಟ್ಕೊಳ್ಳೋದ್ರೆ ಆಗ ಇಟ್ಕೊಳಕ್ಕೆ ಅದಕ್ಕೆ.
ಹಲೋ, ಹಾಯ್, ನಮಸ್ಕಾರ sir, welcome back to Sheela.
ಇಲ್ಲಿ ನೀನು ಇವ್ನ ಫೋನ್ ಹಿಡ್ಕೊಂಡು ಆ ವಿಡಿಯೋ ಮಾಡೋ ಬದಲು ಅಲ್ಲಿ ಹೋಗಿ ಯಾವ್ದಾದ್ರು ಸಿನಿಮಾದವ್ರಿಗಾದ್ರು ಅಸಿಸ್ಟೆಂಟ್ ಆಗು, ಒಳ್ಳೆ ಕ್ಯಾಮ್ರಾಮನ್ ಐತಿಯ.
ಬಿರಿಯಾನಿ ಮಾಡ್ಬೇಕಾದ್ರೆ ಮಧ್ಯಾಹ್ನ ಹನ್ನೆರಡುವರೆನೂ ಆಗಿಲ್ಲ ಅಕ್ಕ. ಆ, ಇವಾಗ ಬಂದು ಟೈಮು ಈವ್ನಿಂಗ್ ಆಗಿದೆ.
ಯಾವ್ದು ಇಡಮ್ಮ?
ಈವ್ನಿಂಗ್ ಆಗಿದೆ. ನಾನು ಕೈ ಹಾಕಣ? ಇಬ್ರೆ ಸಾಕು.
ಹಾಕು ಹಾಕು, ಬೇಗ ಆಯ್ತು. ಇಲ್ಲಾಂದ್ರೆ ತಗೊಂಡು ಹೋಗ್ಬಿಟ್ಟು ಅಮ್ಮನ ಕರಿ, ಅವ್ನ ಕರಿ, ಹೋಗೋ ಇಲ್ಲಿದ್ದದು.
ಅವ ಇಲ್ಲೇ ಐತೆ ಅವ.
ಅಮ್ಮ, ಟಾಸ್ಕ್ ಆಡಿಸ್ತೀರಿ, ಆಡಿಸ್ತೀರಾ?
ಈ ತಾತಪ್ಪ ಎಲ್ಲ ತಗೊಂಡು ಊಟ.
ತೆಗೆದು ಮಡಗಿದೆ, ಅದು ಹೊಟ್ಟೆ ತಿನ್ಬೇಕಾಗಿತ್ತು.
ಏ,
ಶಾಲಿನಿ ಮಾಡಿ.
ಮುದ್ದೆ ಮಾಡಕ್ಲ್ವಾ?
ಏ, ಏ, ಪಿ- ಪಲಾವ್ ತಿನ್ನ, ಬಿರಿಯಾನಿ ತಿನ್ನಲ್ಲ.
ಯಾಕೆ?
ಸ್ವಲ್ಪ ಕೊಡು, ಖುಷಿ ಕೊಡು.
Super fine class biryani.
ನಾ ಅಲ್ಲಿ ಕೂತ್ಕೊಂಡಿದ್ದೀನಿ ಆ ಕಡೆ.
ಚಿಕನ್ ಗ್ರೇವಿ, ಮೊಟ್ಟೆ, ಈರುಳ್ಳಿ ಕಟ್ ಮಾಡಿ ತರ್ಲಿಲ್ವಾ?
ಏನು ಬೇಡ ಕಣ, ಕೊಡು ನೀನು.
ಈರುಳ್ಳಿ ಅಂಡ್ ನಿಂಬೆ ಹಣ್ಣು.
ಅದೇನೋ ಹೇಳ್ದಂಗೆ ಹೇಳ್ತಾಳೆ.
ನಾನೇನು ಬೈನಿಲ್ಲ.
ತಾಕ ತಾಕ ಅಕ್ಕ, ಹಿಡ್ಕೊ ಈಗ ಸುಮ್ಮನೆ.
ನಂಗೆ ಬರೀ ರೈಸ್ ಹಾಕು. ಮಟನ್ ಸಾಕು.
ಕೈ ತೊಳ್ಕೊಬಾರ್ದ?
ಏ ಕಿಶಾನು, ಬಾ, ಕೈ ತೊಳ್ಕೊ.
ಹೋಗೋ.
ತೊಳೆದ್ನಾ?
ಬಾರೋ.
ಫಸ್ಟ್ ಆಫ್ ಆಲ್ ಎಲ್ಲಿ ಇವಾಗ ಲೆಗ್ ಹಾಕ್ಸ್ಕೊಳಕ್ಕೆ ಹೊಡಿಬೇಕು ನಿನಗೆ, ಅದೇ ಮರ್ಯಾದೆ ಇದು ಬಿಡು.
ಇಲ್ಲ ಬಾ.
ಏ, ನಂಗೆ ಬರೀ ರೈಸ್ ಹಾಕು.
ಏ ಮುಚ್ಕೊಂಡು ಕೂತ್ಕೊಂಡು ನಿನಗೆ ಸಾಂಗ್ ಚೆನ್ನಾಗಿ ಕೇಳಿಸ್ಲಿ, ನಾನೇನು ಆಡ್ತಿಲ್ಲ, ನಂಗೆ ಆಡ್ಬೇಕು ಅಂತ ಆಡ್ತಾ ಇದೀನಿ ನಾನು.
ಇಲ್ಲೊಂದದೆ.
ಮಕ್ಳಿಗೆಲ್ಲ ಹಾಕೊಟ್ಮೇಲೆ ಚಿಕ್ಕ ನೀನ್ ಚಿಕ್ಕ ತಟ್ಟೆದಂದ್ರೆ
ಬಾ, ಅವ್ನಿಗೆ ಹಾಕೊಡು, ಕಿಶನ್ಗೆ ಐತಿ.
ಎಲ್ಲ ಹಾಕ್ಬಿಟ್ಟೆ ಬಿಡು, ಹೋಗಿದ್ದು ನಾನೇ.
ಹೊಸ ಹೊಸಿ ಹಾಕೊಡು ತಿಂದ.
ಕೊಡು ಸಾಂಬಾರ್ ಅದ.
ಅಯ್ಯೋ, ಬಿಸಿಗಿಟ್ಟಿವ್ನಿ, ಮೊಟ್ಟೆ ಹಾಕೊಡಿದ್ದು.
ಮೊಟ್ಟೆ ಹಾಕಿಲ್ವಾ?
ಕಲ್ಲೇ.
ಕಲ್ಸ್ಬೇಡ ಕಣವ್ವ, ಸೈಡ್ ಹಿಂಗ್ ಅನ್ಬೇಕು, ಕಲ್ಸ್ಬೇಡ, ತಿರ್ಗಿಸ್ಬೇಡ, ಕಲ್ಸೋಯ್ತು.
ಹ್ಞೂ, family dinner time.
Dinner ಅಲ್ಲ, lunch.
Lunch lunch time. Night dinner ಆಯ್ತಲ್ಲ, ಮಟನ್ ಸಾಂಬಾರು.
ಆದ್ರೆ ಇಬ್ರು ಇಬ್ರಲ್ಲ, ನಾಲ್ಕು ಜನ ಮಿಸ್ಸು.
ಅಯ್ಯೋ, ಏನು ಮಾತಾಡ್ಬಿಟ್ಟ ನೋಡು, ನಾಲ್ಕು ಜನ ಮಿಸ್ ಅಂತೆ.
ಯಶು ಗಜ, ರಮೇಶಪ್ಪ, ಶಿವಚಿಕ್ಕು.
ಎಷ್ಟು ಗಜ ಅವು, ಎಷ್ಟು ಗಜ? ಬರ್ಲಿ ಬರ್ಲಿ ಹೊಸಿಯ. ಏನು?
ಏಳು.
ಪಾರಕ, ನೀನು ಇನ್ನೂ ಏನು ಮಾಡ್ತಾ ಇದೀಯ?
ಮಟನ್ ಹಾಕ್ತಾಳೆ.
ಬೇಕಾ?
ಮಟನ್.
ಹ್ಮ್ ಒಂದು ಅನ್ನುವಂತೆ ಹಾಕೊಡು.
ಇಲ್ಲೇ ಬಂದ.
ಏನ?
ಬರೀ ಇದಾಕೊಡು.
ಸಾಂಬಾರ್ ಹಾಕಿಲ್ಲ ಒಂಚೂರು. ಸಾರು ಹಾಕು, ಸಾಂಬಾರ್.
ಪೂಜೆ ಲಕ್ಷ್ಮಿಯ ಅದಾದ್ಮೇಲೆ ಯಾರ್ ಯಾರ್ ಮನೇಲಿ ಉಂಡಿರೋ.
ಬಾಳ್ ತಿನ್ನಕ್ಕಾಗಲ್ಲ ಎಲ್ಲಾರು.
ಯಾರ್ ಮನೆ ಹೋಗಿಲ್ಲ ಬಾಡೋಟ. ಅವಾಗ ಕರಿಕೂ ಇಲ್ಲ ನಾವು. ನಮ್ಮನೆಲ್ಲ ಮಾಡ್ಕೊಂಬಾಗ ಅದೇ ಬೇಳೆ ಸಾರು. ಬಿಸಿನೀರ್ ಬೇಕೇನೆ? ಏ, ಬಿಸ್ನೀರ್ ಬೇಕೇನೆ? ತಿನ್ಬೇಕಕ್ಕ? ಕುಡಿದ್ಬಿಟ್ಟು ಬಂದ.
ಅಮ್ಮ, ಆಡದ ಏನಾರ ಆಟ?
ಆಗ್ಲೇ ಹಾಕುವಂಗ ಆಡ್ಸಿದ್ರಲ್ಲ.
ಈ ಕಡೆಗ್ ಬಾ. ಬಾಗ್ಲು ಮುಚ್ಚೋಯ್ತದೆ. ನೀನ್ ಆಡ್ತೀಯ, ಏನ್ ಹೇಳೆ? ನೀವು ಅದೆಲ್ಲೆಲ್ಲಮ್ಮ ಮಡಗಿದ್ದೀರಿ ಅಲ್ಲಿಯ? ಈಗ ಇವು ಇವಾಗ ಕುಯ್ಕ ಬಂದವ.
ನೋಡು ಎಲ್ಲ.
ನೀರ್ ಹಾಕಿ ತುಂಬ್ಕನದ ಕಿವಿಗೆ. ನಮ್ಮ ಅಪ್ಪ ಬರ್ಲಿ ಹೋಗಿದ್ದಾರೆ ನೋಡು. ಹಿಂಗೆ ಎಷ್ಟಬೇಕು?
ನಿನ್ ಕೈ ಕೊಟ್ಟಿರುವ ದೇವರು.
ನಂಗೆ ಎರಡು ಹಾಕೊಂಡು ಬಿಡ್ಕತ್ತೀನಿ ನಾನು ಹೋಗಿ.
ಏ, ಕುಡಿ, ಎಲೆ ಕಳಿಕಿಲ್ಲ.
ಕೊಡು, ಒಂದ್ ಕೊಡು, ಹಾಕೊಳ್ಳಿ ಅವ್ನಿಗೆ.
ಒಂದು ಮುಳ್ಬೇರೆ ಚುಚ್ಬಿಟ್ಟದೆ ನಂಗೆ.
ಕಿಸನು
ನೀನು ಹಂಗ ತಿನ್ಬೇಕು ಆಮೇಲೆ.
ಹಾಕೊಳ್ಳಿ ಅವನಿಗೆ.
ಅಮ್ಮ, ಪಿನ್ನ ಕೊಡು ಮೇಲೆ.
ಅಲ್ಲಿ ಮಾವ ಬಂದಿ.
ಅಲ್ಲ, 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 ಅಲ್ಲ. ಎದ್ಬಿಟ್ಟು ಎದ್ಬಿಟ್ಟು.
ಎದ್ದಿಲ್ಲ, ಹೇಳ್ಸುಟ್ರು. ಕಿವಿಗ್ ನೀರ್ ಹಾಕ್ಬಿಟ್ಟ ಬೆನ್ಗೆ.
ಹಾ. ನೀರ್ ಹಾಕ್ಬಿಟ್ಟು.
ಮಣ್ಣು ನೋಡು, ಮೊದ್ಲು ಒರ್ಸ್ಕೋಬೇಕು.
ಕಿವಿ ನೀರ್ ಹಾಕಿದ್ರ?
ಹಿಂಗೆ.
ಅಯ್ಯೋ.
ಮಣ್ಣದೇ ನಾನು ಇಷ್ಟೊತ್ತು ಇನ್ನೇನ್ ಮಾಡ್ದೆ ಅವನ್ಗೆ? ಓ, ಇವನ್ ತಾವ್ ಇಸ್ಕೊಂಡಿದ್ ನಾನು.
ಯಾಕ ಹಾಕ್ತೆ?
ಇವ್ನು ಇಟ್ಕೊಂಡಿದ್ನಲ್ಲ ಅದ.
ಚಪಾತಿ ಗೊತ್ತಾಯ್ತು, ನೀನು ನೀರ್ ತುಂಬ್ತಾರ, ಅಪ್ಪ ಬಂದ್ರೆ ಬೈತ್ ನೋಡು.
ಸುಣ್ಣ ಹಾಕಕ್ ಐತ್ ಕೊಂಚೂರು, ಅವ್ನ ಹಾಕ ತಿನ್ಕೊಂಡು.
ಅದಕ್ಕೆ ತಿನ್ನು ಬಡಿತೀನಿ.
ಸಾಕ?
ಈಗ ಹಿಂಗ್ ಹಿಂಗ್ ಮಾಡಿ, ಹಿಂಗ್ ಮಾಡಿ.
ಅಡ್ಕೆ ಪಟ್ನ ಕೊಡಿ ಸಣಿ.
ಹಂಗ್ ಮಾಡ್ಬಿಟ್ಟು ಕೈಲಿ ಹಿಂಗ್ ಅನ್ನು. ನಿನ್ ಕೈಲಿ.
ನಂಗೊಂಚೂರು.
ಹೋಗ್ ಊಟ ಕೊಡು.
ಲೈಟ್ ಆಗ್ತದೆ. ನಂಗೊಂದು ಕೈ ಎರಡು ಕೊಡಕ್ಕೆ ನಂಗೆ.
ಹೇಳಿಲ್ಲ, ಒಂದೊಂದೇ ಎಲ್ಲಾರ್ಗು ಎತ್ಕೊಳ್ಳಿ.
ಏಯ್, ಅದೇ. ಬೇಡ ಇವು.
ಅಕ್ಕ, ಅದೊಂದು ಹಾಕ್ ನೋಡಿ, ಹೆಂಗಿರ್ತದೆ ನೋಡದ. ನಾವು ಒಂದು ತಿಂದಿಲ್ಲ ಅಕ್ಕ, ಅದ್ ಹೆಂಗಿರ್ತದೆ ಅಂತ ಯಾರು ತಿಂದಿಲ್ಲ.
ಏನ್ ಇವು?
ಅದ್ ನಮ್ಮ ಮನೆಯಲ್ಲಿ ಹೆಂಗಿರ್ತದೆ ನೋಡು ಅಂತ ಹಾಕಿ ಅಂತ ನೋಡದ ಇರಿ ಹಾಕಕ್ಕ. ಏ ಇಂಚು, ಬಾಯಲ್ಲಿ ಒಂದ್ ಪೆನ್ನು ಪೇಪರ್ ತಂದೆ, ಅವನ್ ಕೈಲಿ ಉಡಿ ಸಾಮಾನ್ ಬರ್ಸು.
ಯಾಕೆ?
ಅಂಬಾಡಿ ಎಲೆ.
ಓ, ತಲೆ ತಿರುಗುತ್ತಲ್ಲ ಅದೇನೋ. ಹಾ, ಒಂದೊಂದೆಲ್ಲ ತಲೆ ತಿರುಗ್ತವೆ ಗರ್ಭ ಅಂತ.
ಅಮ್ಮ, ಸ್ಟಾಪ್ ಮಾಡ್ಲಾ?
ಎಲೆ ತಿಂತಾವ ನಾನು.
ಅಮ್ಮ, ಆ? ಅಮ್ಮ, ಮೂರು ನಿಮಿಷ ಹದಿನಾರು ಸೆಕೆಂಡು.
ಅಡ್ಕೆ ಸುಣ್ಣ ಜಾಸ್ತಿ ಹಾಕ್ಬಾರ್ದು.
ಅಮ್ಮ, ಅಡ್ಕೆ ಪಟ್ಟಣ ಖಾಲಿ. ಏ, ಅಡ್ಕೆ ಪಟ್ಟಣ ತರಗೋ ಖುಷಿ.
ಬಿಚ್ಚದಲ್ಲ ಎಲ್ಲ ತರೋಗು.
ಅಡ್ಕೆ ಪಟ್ಟಣ ಪ್ಯಾಕೆಟ್.
ಮರ ನೆತ್ತು ಅತ್ತಾಗ ಮುರ್ದಾಕ್ಬಿಡು.
ಎಲೆ ಹಾಕೋತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಅಕ್ಕ ಎಲ್ಲರಿಗೂ ಎಲೆ ಹಾಕೊಡ್ತಾ ಇದ್ದಾಳೆ ಫ್ರೆಂಡ್ಸ್.
ರಾತ್ರಿ ಇನ್ನೇನ್ ಮಾಡಿದ್ರ? ರಾತ್ರಿ ನಿದ್ದೆ ಮಾಡಿದ್ರಿ?
ತಿನ್ಸ್ಕೊಡ್ತೀನಿ, ಒಂಚೂರು ಅನ್ನ ಹಾಕು.
ಹೇಳು, ಮಟನ್ ಸಾರು ಉಂಡ್ಬಿಟ್ಟು ಎಲೆ ಹಾಕೊಂಡ್ವಿ.
ಈಗ ಚಿಕನ್ ಬಿರಿಯಾನಿ, ಚಿಕನ್ ಗ್ರೇವಿ ತಿಂದ್ಬಿಟ್ಟು ಎಲೆ ಹಾಕೋತಾ ಇದ್ದೀನಿ.
ಸೌಂಡ್ ಇಲ್ದೆ ಯಾವ ಕೆಲಸನೂ ಮಾಡಕ್ ಆಯ್ಕಿಲ್ಲ ಇವನ್ಗೆ. ಹಾ, ನೋಡರಿ.
ಬರೀ ಎಲೆ ತಿನ್ಬೇಕು.
ಕೊಡು ಇಲ್ಲ ನನ್ಗೆ ಅಡ್ಕೆ ಪಟ್ನ ಕೊಡು. ಇಲ್ಲ ತಗೋತೀನಿ ಎಲ್ಲ ಮಮ್ಮಿ ಕೊ ಅಮ್ಮ ಕೊಟ್ಬಿಟ್ಟು.
ಜೀರಿಗೆ ಸ್ಮೆಲ್ ಹೊಡಿತಾಕ.
ಗುಬ್ಬಿ ಎದ್ನಾ?
ಜೀರಿಗೆ ಸ್ಮೆಲ್.
ಗುಬ್ಬಿ ಎದ್ನ? ಏ, ಗುಬ್ಬಿ ಎದ್ನಾ?
ಇನ್ನೊಂದು ಕೊಡು.
ತಟ್ಟೆ ಬಳಿಕತ್ತಾವಳೆ ಮತ್ತೆ, ತಟ್ಟೆ ಬಳಿಕತ್ತಾವಳೆ.
ಯಾಕವ ಗುಬ್ಬಿ ಎದ್ನಾ?
ಕೊಯ್ಲೆ ಕೊಡು ಅವಂಗೆ.
ಅವನ್ ಬೇಕಂತೆ ಸುಳ್ಳುಟ್ಟಪ್ಪ.
ಓಕೆ ಫ್ಯಾಮಿಲಿ, ಫೈನಲಿ ನಾವು ಕೂಡ ಸಂಜೆ ಆಗೇ ಹೋಯ್ತು. ನೋಡಿ ನೋಡ್ತಾನೆ ಎಷ್ಟು ಬೇಗ ಆಯಿತು, ಊರಿಗೆ ಹೊರಟ್ವಿ. ಇಷ್ಟ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye. Bye bye ಮಾಡಿಬಿಡಿ ಒಲಿ ಡ್ಯಾಡಿ. ಬಾಯ್ ಶಾಲಿನಿ, ಬೈಡಿ. Bye friends. ಏನ ವಿಡಿಯೋನ ವಿಡಿಯೋಸ ಏನಕ್ಕ?
ಮಡ್ಗಿಯ ನೋಡು ಒಂದೇ.
ಆಯ್ತದೆ ಕಣ್ ಮಡ್ಬೋದು ಆಯ್ತದೆ ಕಣ್.
ಬಾಯ್ ಮಾಡಕ್ಕ, ಬಾಯ್ ಫ್ರೆಂಡ್ಸ್ ಅಂತ. ಬಾಯ್ ಬಾಯ್.
ಏನು ನೋಡಿ ಈಚೆ ಬರ್ತಲ್ಲ.